ನಮಸ್ಕಾರ ಸ್ನೇಹಿತರೆ, ಮೊದಲೆಲ್ಲ ಓಟ್ಗೋಸ್ಕರ ರಾಜಕಾರಣಿಗಳು ಸುಳ್ಳು ಹೇಳ್ತಾ ಇದ್ರು. ಈಗ ಅದೇ ಓಟ್ಗಾಗಿ ರಾಜಕಾರಣಿಗಳ ಬೆಂಬಲಿಗರು ತಮ್ಮ ನಾಯಕನ ವಿರುದ್ಧ ಸುಳ್ಳು ಹೇಳಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಇದೆಂಥ ದುರದೃಷ್ಟದ ಸಂಗತಿ. ಸದ್ಯ ಇಂತಹ ಹಲವಾರು ಪೊಳ್ಳು ಸುಳ್ಳು ಮಾಹಿತಿಗಳನ್ನು ನೀಡ್ತಾ ತಮ್ಮ ರಾಜಕಾರಣಿಗಳನ್ನು, ತಮ್ಮ ನಾಯಕನನ್ನು ಹೀರೋ ಮಾಡಲಿಕ್ಕೆ ಕೆಲವು ಬೆಂಬಲಿಗರು ಪ್ರಯತ್ನ ಪಡ್ತಿದ್ದಾರೆ. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಈ ಸುಳ್ಳುಗಳ ಸಂಖ್ಯೆ ಇನ್ನೂ ಜಾಸ್ತಿ ಆಗ್ತಾ ಇದೆ. ಇದೆಲ್ಲದರ ನಡುವೆ ಸದ್ಯಕ್ಕೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗಲಿಕ್ಕಿದೆ. ಅದರ ಸುತ್ತ ಕೂಡ ಕೆಲವು ಸುಳ್ಳು ಸುದ್ದಿಗಳು ಈಗಾಗಲೇ ವೈರಲ್ ಆಗ್ತಾ ಇದ್ದಾವೆ. ಅಂಥದ್ರಲ್ಲಿ ಈಗ ರಾಮಮಂದಿರಕ್ಕಾಗಿ BHEL 42 ಗಂಟೆಗಳನ್ನು ನಿರ್ಮಾಣ ಮಾಡಿದೆ ಅಂತ ಒಂದು ನಕಲಿ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಇದೇ ವೇಳೆ ವಿಠಲ ವಿಠಲ ಅಂತ ದಿನಾ 10 ನಿಮಿಷಗಳ ಕಾಲ ಮಂತ್ರ ಹೇಳಿದ್ರೆ ಹೃದಯಾಘಾತವನ್ನು ತಡಿಬಹುದು, ಒಣಶುಂಠಿಯನ್ನು ಸೇವಿಸ್ಬಿಟ್ರೆ ಗೊರಕೆ ಸಮಸ್ಯೆ ಮತ್ತು ಕೊರೊನಾ ಸೋಂಕಿನಿಂದ ಗುಣ ಆಗಬಹುದು ಅಂತೆಲ್ಲ ಕೆಲವು ಸುಳ್ಳು ಪೋಸ್ಟ್ಗಳು, ಸುದ್ದಿಗಳು, ವಿಡಿಯೋಗಳು ವೈರಲ್ ಆಗ್ತಾ ಇದ್ದಾವೆ. ಇಂತಹ ಹಲವಾರು ಸುಳ್ಳು ಸುದ್ದಿಗಳ ನಡುವೆ ಪ್ರಮುಖ 3 ಸುಳ್ಳುಗಳೇನು ಅಂತ ನೋಡೋಣ. ಮೊದಲನೇ ಸುಳ್ಳು ಏನಂತಂದರೆ, ಜನ್ಧನ್ ಯೋಜನೆಯಡಿ 30 ಲಕ್ಷದವರೆಗೆ 2% ಬಡ್ಡಿಯಲ್ಲಿ ಸಾಲ ಸಿಗುತ್ತೆ ಅನ್ನೋದು. ಆ ಪೋಸ್ಟರ್ನಲ್ಲಿ ಹೊಸ ವರ್ಷದ ಶುಭಾಶಯ, 1 ಲಕ್ಷದಿಂದ 30 ಲಕ್ಷದವರೆಗೆ ಸಾಲ ಸಿಗುತ್ತೆ, ಅದು 2% ಬಡ್ಡಿ ದರದಲ್ಲಿ, ಅಷ್ಟೇ ಅಲ್ಲ 30% subsidy ಕೂಡ ಸಿಗುತ್ತೆ, ನಿಮ್ಮ ಮನೆಯಿಂದಲೇ ಜನ್ಧನ್ ಸಾಲವನ್ನು ತ್ವರಿತವಾಗಿ ಪಡೆಯಿರಿ ಅಂತ ಆ ಪೋಸ್ಟರ್ನಲ್ಲಿ ಬರೆಯಲಾಗಿದೆ. ಈ ವೈರಲ್ ಆಗಿರುವಂತಹ ಪೋಸ್ಟರ್ನ ಸಾಕಷ್ಟು ಮಂದಿ ನಿಜ ಅಂತ ನಂಬಿ ಆ ಪೋಸ್ಟರ್ನಲ್ಲಿರುವಂತಹ ಒಂದು ಮೊಬೈಲ್ ಸಂಖ್ಯೆಗೆ ಕರೆಯನ್ನು ಕೂಡ ಮಾಡ್ತಿದ್ದಾರೆ. ನೀವು ಕೂಡ ಏನಾದರೂ ಆ ರೀತಿ ಆ ಪೋಸ್ಟರ್ನಲ್ಲಿ ಸಿಗುವಂತಹ ನಂಬರ್ಗೆ ಕಾಲ್ ಮಾಡಿದರೆ ಅದರಲ್ಲಿ ಮಾತನಾಡೋ ವ್ಯಕ್ತಿ ಒಂದಿಷ್ಟು ವೈಯಕ್ತಿಕ ದಾಖಲೆಗಳನ್ನು ಕೇಳ್ತಾನೆ. ಅಷ್ಟೇ ಅಲ್ಲ, ಬಳಿಕ ಆತ 2-3 ದಿನಗಳ ನಂತರ ನಿಮಗೆ ಸಾಲ ಸೌಲಭ್ಯ ಸಿಗ್ತದೆ, ಆದರೆ ಅದಕ್ಕೆ ನೀವು 3,000ರಿಂದ 4,000 ರೂಪಾಯಿಗಳಷ್ಟು ಹಣವನ್ನು ಪೇ ಮಾಡಬೇಕಾಗತ್ತೆ ಅಂತ ಬೇಡಿಕೆಯನ್ನು ಇಡ್ತಾನೆ. ಅದನ್ನು ನೀವೇನಾದರೂ ನಂಬಿದರೆ ನೀವು ಯಾಮಾರಿ ಹಣ ಕಳೆದುಕೊಳ್ಳೋದು ಖಚಿತ. ಯಾಕಂದರೆ ಜನ್ಧನ್ ಯೋಜನೆಯಡಿ ಸಾಲ ಕೊಡುವ ಯಾವುದೇ ವ್ಯವಸ್ಥೆ ಕೂಡ ಇಲ್ಲ, ಆ ರೀತಿಯ ಯಾವ ಸಾಲ ಸೌಲಭ್ಯವೂ ಕೂಡ ಸಿಗುವುದಿಲ್ಲ ಅನ್ನೋದು ಸತ್ಯ. ಹೀಗಾಗಿ ವೈರಲ್ ಆಗದೆ ಇರೋ ಪೋಸ್ಟು ಒಂದು ಫ್ರಾಡ್ ಪೋಸ್ಟ್ ಅನ್ನೋದು ಸತ್ಯ. ಸತ್ಯ ಏನಂದರೆ, ಕೇಂದ್ರ ಸರ್ಕಾರ ದೇಶದ ಎಲ್ಲ ಜನರಿಗೆ ಬ್ಯಾಂಕ್ ಖಾತೆಯನ್ನು ಒದಗಿಸ್ತೀವಿ ಅಂತೇಳಿ ಜನ್ಧನ್ ಯೋಜನೆಯನ್ನು ಜಾರಿಗೆ ತಂತು. ಆ ಯೋಜನೆಯಡಿ ಕೆಲವು ಸೌಲಭ್ಯಗಳನ್ನು ಕೂಡ ಅದು ನೀಡಿದೆ, ಆದರೆ ಸಾಲ ಸೌಲಭ್ಯವನ್ನು ನೀಡಿಲ್ಲ. ಈ ಬಗ್ಗೆ ಖಚಿತ ಮಾಹಿತಿಗಾಗಿ ಕೇಂದ್ರ ಸರ್ಕಾರದ ಅಧಿಕೃತ ವೆಬ್ಸೈಟ್ನಲ್ಲಿ ಪರಿಶೀಲನೆಯನ್ನು ಕೂಡ ಮಾಡಲಾಗಿದೆ. ಅದರಲ್ಲಿಯೂ ಕೂಡ ಜನ್ಧನ್ ಯೋಜನೆಯಡಿ ಸಾಲ ಸೌಲಭ್ಯ ಇದೆ ಎಂಬುದಕ್ಕೆ ಯಾವುದೇ ರೀತಿಯ ಮಾಹಿತಿ ಸಿಕ್ಕಿಲ್ಲ. ಆದರೆ ಓವರ್ ಡ್ರಾಫ್ಟ್ ಮೂಲಕ 10,000 ರೂಗಳಷ್ಟು ಸೌಲಭ್ಯವನ್ನು ಪಡಿಬಹುದು ಅಂತ ಮಾತ್ರ ಮಾಹಿತಿ ಇದೆ. ಇನ್ನು ಜನ್ಧನ್ ಸಹಾಯವಾಣಿಗೆ ಕರೆ ಮಾಡಿ ಕೂಡ ವಿಚಾರಿಸಲಾಗಿದೆ. ಆವಾಗಲೂ ಕೂಡ 1 ಲಕ್ಷದಿಂದ 30 ಲಕ್ಷ ರೂಪಾಯಿವರೆಗೆ ಯಾವುದೇ ರೀತಿಯ ಸಾಲ ಸೌಲಭ್ಯ ಜನ್ಧನ್ ಯೋಜನೆ ಅಡಿಯಲ್ಲಿ ಸಿಗುವುದಿಲ್ಲ ಎಂಬ ವಿಚಾರ ಸ್ಪಷ್ಟವಾಗಿದೆ. ಅಲ್ಲದೆ ಇದರ ಬಗ್ಗೆ ಪ್ರತಿಕ್ರಿಯೆಯನ್ನು ನೀಡಿರುವಂತಹ ಬೆಂಗಳೂರಿನ ರಾಜಾಜಿನಗರದ SBI ಶಾಖೆಯ ಮ್ಯಾನೇಜರ್, ಜನ್ಧನ್ ಹಾಗೂ ಮುದ್ರಾ ಯೋಜನೆಯಡಿ 30 ಲಕ್ಷ ರೂವರೆಗೆ ಸಾಲ ಸೌಲಭ್ಯ ನೀಡಲು ಸಾಧ್ಯನೇ ಇಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಪೋಸ್ಟರ್ನಲ್ಲಿ 1 ಲಕ್ಷದಿಂದ 30 ಲಕ್ಷದವರೆಗೆ ಸಾಲ ಸೌಲಭ್ಯ ಸಿಗುತ್ತೆ, ಅದು ಕೂಡ 2% ಬಡ್ಡಿ ದರದಲ್ಲಿ ಮತ್ತು 30%ರಷ್ಟು subsidy ಕೂಡ ಸಿಗುತ್ತೆ ಅನ್ನೋದು ಸುಳ್ಳು. ಅದೊಂದು ಮೋಸದ ಜಾಲ ಸೃಷ್ಟಿಸಿರುವಂತಹ ನಕಲಿ ಪೋಸ್ಟ್ ಅನ್ನೋದು ಸತ್ಯ. ಇನ್ನು ಎರಡನೇ ಸುಳ್ಳು ಏನಂತಂದರೆ, ಬಾಬಾ ಬುಡಂಗಿರಿಯಲ್ಲಿ ಗೋರಿ ಧ್ವಂಸಗೊಳಿಸಿದ ಪ್ರಕರಣ ರೀಓಪನ್ ಆಗಿದೆ ಅನ್ನೋದು. ಮತ್ತೊಂದು ಕುಣಿಕೆ ಸಿದ್ಧಗೊಳಿಸಿದ ಸಿದ್ದರಾಮಯ್ಯ ಸರ್ಕಾರ, ಗೋರಿ ಅಗೆದವರ ವಿರುದ್ಧದ ಕೇಸ್ ರೀಓಪನ್ ಆಯಿತು. ಚಿಕ್ಕಮಗಳೂರು ತಾಲೂಕಿನ ಇನಾಮ್ ದತ್ತಾತ್ರೇಯ ಬಾಬಾ ಬುಡಂಗಿರಿ ದರ್ಗಾದಲ್ಲಿ 2017ರಲ್ಲಿ ಗೋರಿಗಳನ್ನು ಧ್ವಂಸಗೊಳಿಸಿದ ಪ್ರಕರಣ ನಡೆದಿತ್ತು. ಆ ಘಟನೆ ಸಂಬಂಧ ಒಟ್ಟು 14 ಮಂದಿಯ ಮೇಲೆ ಪ್ರಕರಣವನ್ನು ದಾಖಲಿಸಲಾಗಿದೆ. ಆಪಾದಿತರಿಗೆ ಜನವರಿ 8ರಂದು ಕೋರ್ಟ್ಗೆ ಹಾಜರಾಗುವಂತೆ ಸೂಚನೆಯನ್ನು ನೀಡಲಾಗಿದೆ ಅಂತ ರಾಜ್ಯದ ಪ್ರಮುಖ ಮಾಧ್ಯಮಗಳಲ್ಲಿ ಒಂದಾದಂತಹ TV9 Kannada ಸೇರಿದಂತೆ ಹಲವಾರು ಮಾಧ್ಯಮಗಳು ವರದಿಯನ್ನು ಮಾಡಿದ್ದಾವೆ. ಈ ಪ್ರಕರಣ ನಿಜವಾಗ್ಲೂ ಕೂಡ ರೀಓಪನ್ ಆಗಿದೆಯಾ ಅಂತ ನೋಡಿದರೆ ಅದು ಸುಳ್ಳು. ಸತ್ಯ ಏನಂದರೆ, ರೀಓಪನ್ ಆಗೋದಕ್ಕೆ ಆ ಪ್ರಕರಣ ಮುಚ್ಚಿಯೇ ಇರಲಿಲ್ಲ ಅನ್ನೋದು. ಪ್ರಕರಣ ಮತ್ತು ಮಾಧ್ಯಮಗಳ ಸುದ್ದಿ ಸಂಬಂಧ ಸ್ವತಃ CM Siddaramaiah ಅವರೇ ಸ್ಪಷ್ಟನೆಯನ್ನು ನೀಡಿ ಟ್ವೀಟ್ ಮಾಡಿದ್ದಾರೆ. ಅದರಲ್ಲಿ ಕೆಲವು ದೃಶ್ಯ ಮಾಧ್ಯಮಗಳು ಬಾಬಾ ಬುಡನ್ಗಿರಿ ಗೋರಿ ಧ್ವಂಸ ಪ್ರಕರಣವನ್ನು ರೀಓಪನ್ ಮಾಡಲಾಗಿದೆ ಎನ್ನುವ ಸುದ್ದಿಯನ್ನು ಪ್ರಸಾರ ಮಾಡ್ತಿದ್ದಾವೆ. ಇದು ತಪ್ಪು ಮಾಹಿತಿ ಮತ್ತು ಸಂಪೂರ್ಣ ಸುಳ್ಳು ಸುದ್ದಿಯಾಗಿದೆ. 2017ರಲ್ಲಿ ದಾಖಲಾಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 2020ರ ಮಾರ್ಚ್ 19ರಂದು ವಿಚಾರಣೆಗೆ ಅನುಮತಿಯನ್ನು ಕೋರಿ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ. ಅದರ ಆಧಾರದ ಮೇಲೆ 2023ರ ಸೆಪ್ಟೆಂಬರ್ 7ರಂದು ಸರ್ಕಾರ ಅನುಮತಿಯನ್ನು ನೀಡಿತ್ತು. 2023ರ ಅಕ್ಟೋಬರ್ 24ರಂದು ಆರೋಪಿಗಳ ವಿರುದ್ಧ ಆರೋಪ ಪಟ್ಟಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿತ್ತು. ಬಳಿಕ ಕಾನೂನು ಪ್ರಕ್ರಿಯೆಯ ಮುಂದುವರೆದ ಭಾಗವಾಗಿ ಜನವರಿ 8ರಂದು ನ್ಯಾಯಾಲಯಕ್ಕೆ ಹಾಜರಾಗುವಂತೆ ನ್ಯಾಯಾಲಯದಿಂದಲೇ ಸಮನ್ಸ್ ಜಾರಿಯಾಗಿದೆ. ಇದು ಸಹಜ ಕಾನೂನು ಪ್ರಕ್ರಿಯೆ, ಇದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಇಲ್ಲ. ರಾಜ್ಯ ಸರ್ಕಾರ ಪ್ರಕರಣದ ಮರು ತನಿಖೆಗೆ ಮುಂದಾಗಿದೆ ಎಂಬುದು ಮಾಧ್ಯಮಗಳ ಸುಳ್ಳು ಸುದ್ದಿಯನ್ನು ಬಿತ್ತರಿಸಿದವೆ. ಪ್ರಚೋದನೆ ನೀಡುವ ಕೆಲಸವನ್ನು ಮಾಧ್ಯಮಗಳು ಮಾಡಬಾರದು. ಇಂತಹ ಸುಳ್ಳು ಸುದ್ದಿ ಪ್ರಚಾರದಿಂದ ಮಾಧ್ಯಮಗಳು ವಿಶ್ವಾಸಾರ್ಹತೆಯನ್ನು ಕಳೆದುಕೊಳ್ಳುತ್ತವೆ. ಜೊತೆಗೆ ಕಾನೂನು ಸುವ್ಯವಸ್ಥೆ ಕೂಡ ಹದಗೆಡುವ ಸಾಧ್ಯತೆಯನ್ನು ಅಲ್ಲಗಳೆಯಲಾಗುವುದಿಲ್ಲ. ಹೀಗಾಗಿ ಎಚ್ಚರಿಕೆಯಿಂದ ಕಾರ್ಯನಿರ್ವಹಿಸಬೇಕು ಅಂತ CM Siddaramaiah ಅವರು ಸ್ಪಷ್ಟಪಡಿಸಿದ್ದಾರೆ. ಮಾಧ್ಯಮಗಳು ಸುಳ್ಳು ಸುದ್ದಿ ಹರಡಬಾರದು ಅಂತ ಕೂಡ ಕಿವಿ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಬಾಬಾ ಬುಡನ್ಗಿರಿಯ ಗೋರಿ ಧ್ವಂಸ ಪ್ರಕರಣ ರೀಓಪನ್ ಆಗಿಲ್ಲ ಅನ್ನೋದು ಸತ್ಯ. ಆದರೆ ಮಾಧ್ಯಮಗಳು ಸುಳ್ಳು ಮಾಹಿತಿಯನ್ನು ಪ್ರಚಾರ ಮಾಡಿದ್ದಾವೆ ಅನ್ನೋದು ಗೊತ್ತಾಗುತ್ತೆ.
ಇನ್ನು ಮೂರನೇ ಸುಳ್ಳು ಏನಂತಂದರೆ, ಐದನೇ ಕಿಂಗ್ ಜಾರ್ಜನನ್ನು ಶ್ಲಾಘಿಸಿ ರವೀಂದ್ರನಾಥ ಟ್ಯಾಗೋರ್ ಅವರು ಜನಗಣಮನ ಅಂದರೆ ನಮ್ಮ ರಾಷ್ಟ್ರಗೀತೆಯನ್ನು ರಚಿಸಿದ್ದಾರೆ ಅನ್ನೋದು. ರವೀಂದ್ರನಾಥ ಟ್ಯಾಗೋರ್ ಅವರು ಬರೆದಿದ್ದಂತಹ ಜನಗಣಮನ ಗೀತೆ ನಮ್ಮ ರಾಷ್ಟ್ರಗೀತೆಯಾಗಿ ಮನ್ನಣೆಯನ್ನು ಪಡೆದಿದೆ. ಆದರೆ ನಮ್ಮ ರಾಷ್ಟ್ರಗೀತೆ ಮತ್ತು ರವೀಂದ್ರನಾಥ ಟ್ಯಾಗೋರ್ ಅವರ ಕುರಿತು ಕೆಲವು ಆಪಾದನೆಗಳನ್ನು ಮಾಡಿ ಅಪಪ್ರಚಾರವನ್ನು ಮಾಡಲಾಗ್ತಿದೆ ಅನ್ನೋದು ವಿಷಾದನೀಯ ಸಂಗತಿ. ಇತ್ತೀಚೆಗೆ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಅದರಲ್ಲಿ 1913ರಲ್ಲಿ ರವೀಂದ್ರನಾಥ ಟ್ಯಾಗೋರ್ ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗಿತ್ತು. ಆಗ ನೊಬೆಲ್ ಪ್ರಶಸ್ತಿಯ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿದ್ದಂತಹ ಐದನೇ ಕಿಂಗ್ ಜಾರ್ಜ್ ಅವರನ್ನು ಶ್ಲಾಘಿಸಿ ರವೀಂದ್ರನಾಥ ಟ್ಯಾಗೋರ್ ಅವರು ಜನಗಣಮನ ಹಾಡನ್ನು ಬರೆದಿದ್ದಾರೆ ಅಂತ ಹೇಳಲಾಗಿದೆ. ಈ ವಿಡಿಯೋವನ್ನು ರಾಜೀವ್ ದೀಕ್ಷಿತ್ ಎಂಬ ಭಾಷಣಕಾರ ಮತ್ತು ಸಾಮಾಜಿಕ ಕಾರ್ಯಕರ್ತ ತಮ್ಮ YouTube ಚಾನೆಲ್ನಲ್ಲಿ ಹಂಚಿಕೊಂಡಿದ್ದಾರೆ. ರಾಜೀವ್ ದೀಕ್ಷಿತ್ ಅವರ ಪ್ರತಿಪಾದನೆ ಸರಿಯಾ ಅಂತ ನೋಡಿದಾಗ ಗೊತ್ತಾಗಿದ್ದು ಅದು ಅಪ್ಪಟ ಸುಳ್ಳು ಅನ್ನೋದು. ಸತ್ಯ ಏನಂದರೆ, 1911ರ ಆರಂಭವಾದಂತಹ ಕಾಂಗ್ರೆಸ್ ಅಧಿವೇಶನದಲ್ಲಿ ರವೀಂದ್ರನಾಥ ಟ್ಯಾಗೋರ್ ಅವರು ಬರೆದಂತಹ ಜನಗಣಮನ ಹಾಡನ್ನು ಮೊದಲ ಬಾರಿಗೆ ಹಾಡಲಾಗಿತ್ತು. ಅದೇ ಅಧಿವೇಶನದಲ್ಲಿ ಅದೇ ದಿನ ರಾಮಾನುಜ ಚೌಧರಿ ಅವರು ಬರೆದಂತಹ, ವಿಶೇಷವಾಗಿ ಐದನೇ ಕಿಂಗ್ ಜಾರ್ಜ್ಗಾಗಿ ಬರೆದಂತಹ ಹಾಡನ್ನು ಕೂಡ ಹಾಡಲಾಗಿತ್ತು. ಆ ಹಾಡನ್ನು ರವೀಂದ್ರನಾಥ ಟ್ಯಾಗೋರ್ ಅವರು ಬರೆದಂತಹ ಜನಗಣಮನ ಹಾಡು ಅದು ಐದನೇ ಕಿಂಗ್ ಜಾರ್ಜ್ಗಾಗಿ ಗೌರವಾರ್ಥವಾಗಿ ಬರೆದಿದ್ದಾರೆ ಅಂತ ತಪ್ಪಾಗಿ ಕೆಲವು ಮಾಧ್ಯಮಗಳು ವರದಿಯನ್ನು ಮಾಡಿದವೆ. ಆದರೆ the historical record of the imperial visit to India 1911 ದಾಖಲೆಯಲ್ಲಿ ರವೀಂದ್ರನಾಥ ಟ್ಯಾಗೋರ್ ಅವರು ರಾಜಮನೆತನವನ್ನು ಸ್ವಾಗತಿಸುವುದಕ್ಕಾಗಿ ನಿರ್ದಿಷ್ಟವಾಗಿ ಹಾಡನ್ನು ಸಂಯೋಜಿಸಿದ್ದಾರೆ ಎಂದು ಎಲ್ಲಿಯೂ ಕೂಡ ಉಲ್ಲೇಖಿಸಲಾಗಿಲ್ಲ. ಮಾತ್ರ ಅಲ್ಲ, ರವೀಂದ್ರನಾಥ ಟ್ಯಾಗೋರ್ ಅವರು 1937 ಮತ್ತು 1939ರಲ್ಲಿ ಬರೆದಂತಹ ಪತ್ರಗಳಲ್ಲಿಯೂ ಕೂಡ ಐದನೇ ಕಿಂಗ್ ಜಾರ್ಜ್ನನ್ನು ಹೊಗಳಿ ಜನಗಣಮನ ಹಾಡನ್ನು ನಾವು ಬರೆದಿಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಆ ಹಾಡಿನಲ್ಲಿರುವ ಅಧಿನಾಯಕ ಪದವು ಐದನೇ ಕಿಂಗ್ ಜಾರ್ಜ್ನನ್ನು ಉಲ್ಲೇಖಿಸುವುದಿಲ್ಲ ಎಂದು ಕೂಡ ಅವರು ಹೇಳಿದ್ದಾರೆ. ಇನ್ನು ರವೀಂದ್ರನಾಥ ಟ್ಯಾಗೋರ್ ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಿದಂತಹ ಸಮಾರಂಭದಲ್ಲಿ ಹೆರಾಲ್ಡ್ ಜಾರ್ನೆ ಅವರು ಕೂಡ ಭಾಷಣವನ್ನು ಮಾಡಿದರು. ಆ ಭಾಷಣದ ತುಣುಕು ಕೂಡ ಸಿಕ್ಕಿದೆ. ಹೀಗಾಗಿ ರವೀಂದ್ರನಾಥ ಟ್ಯಾಗೋರ್ ಅವರಿಗೆ ನೊಬೆಲ್ ಪ್ರಶಸ್ತಿಯನ್ನು ನೀಡಿದಾಗ ಐದನೇ ಕಿಂಗ್ ಜಾರ್ಜ್ ಅವರು ನೊಬೆಲ್ ಸಮಿತಿಯ ಅಧ್ಯಕ್ಷರಾಗಿದ್ದರು ಎಂಬುದು ಕೂಡ ಸುಳ್ಳು. ಪ್ರಶಸ್ತಿ ನೀಡಿದ್ದಕ್ಕಾಗಿ ಟ್ಯಾಗೋರ್ ಅವರು ಐದನೇ ಕಿಂಗ್ ಜಾರ್ಜ್ ಅವರಿಗೆ ಜನಗಣಮನ ಬರೆದಿದ್ದಾರೆ ಅನ್ನೋದು ಕೂಡ ಸುಳ್ಳು. ಹೀಗಾಗಿ ರಾಜೀವ್ ದೀಕ್ಷಿತ್ ಅವರ ಪ್ರತಿಪಾದನೆ ಅಪ್ಪಟ ಸುಳ್ಳು ಅನ್ನೋದು ಸಾಬೀತಾಗಿದೆ. ಇವು ಈ ವಾರ ವೈರಲ್ ಆದಂತಹ ಪ್ರಮುಖ ಮೂರು ಸುಳ್ಳುಗಳು. ಇವು ಮಾತ್ರ ಅಲ್ಲದೆ ನಂಜನಗೂಡಿನಲ್ಲಿ ಶ್ರೀಕಂಠೇಶ್ವರ ಉತ್ಸವ ಮೂರ್ತಿಗೆ ಜಿಹಾದಿಗಳು ಎಂಜಲು ನೀರನ್ನು ಎರಚಿದ್ದಾರೆ ಅಂತಹ ಕೂಡ ಒಂದು ಸುಳ್ಳು poster ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಆದರೆ ನಿಜ ಏನಪ್ಪ ಅಂತಂದರೆ, ಪ್ರತಿ ವರ್ಷ ಉತ್ಸವದ ವೇಳೆ ಮಹಿಷಾಸುರನ ಮತ್ತೊಂದು ಹೆಸರೆಂದು ಹೇಳಲಾಗುವ ಅಂಧಕಾಸುರನನ್ನು ಸಂಹಾರ ಮಾಡುವ ರೀತಿಯ ಚಟುವಟಿಕೆಯೊಂದು ನಡೀತದೆ. ಈ ಬಾರಿ ಕೂಡ ಅಂಧಕಾಸುರನ ಚಿತ್ರವನ್ನು ರಂಗೋಲಿಯಲ್ಲಿ ಬಿಡಿಸಿ ಉತ್ಸವ ಮೂರ್ತಿ ಹೊತ್ತವರು ಅದನ್ನು ತುಳಿದು ನಾಶ ಮಾಡಲಿಕ್ಕೆ ಉದ್ದೇಶಿಸಲಾಗಿತ್ತು. ಆದರೆ ಈ ರೀತಿ ಮಾಡುವುದು ದ್ರಾವಿಡರಿಗೆ ಮಾಡುವ ಅವಮಾನ ಅಂತ ದಲಿತ ಸಂಘರ್ಷ ಸಮಿತಿಯ ಕಾರ್ಯಕರ್ತರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಈ ವೇಳೆ ಶ್ರೀಕಂಠೇಶ್ವರನ ಭಕ್ತರು ಮತ್ತು ದಸಂಸ ಕಾರ್ಯಕರ್ತರ ನಡುವೆ ಗಲಾಟೆ ಕೂಡ ನಡೆದಿತ್ತು. ಆಗ ಉತ್ಸವ ಮೂರ್ತಿಯ ಮೇಲೆ ದಸಂಸ ಮುಖಂಡರು ನೀರನ್ನು ಎರಚಿದ್ದಾರೆ ಅಂತ ವರದಿಯಾಗಿದೆ. ಇದನ್ನೇ ಗಾಳವಾಗಿಟ್ಟುಕೊಂಡಂತಹ ಕೆಲವು ಕೋಮುವಾದಿಗಳು ಘಟನೆಗೆ ಕೋಮು ಬಣ್ಣವನ್ನು ಬಳಿದು ದ್ವೇಷ ಬಿತ್ತುವಂತಹ ಪೋಸ್ಟನ್ನು ಮಾಡಿ ಒಂದು ಘಟನೆಯನ್ನು ತಿರುಚಿ ಹರಿಬಿಟ್ಟಿದ್ದಾರೆ. ಹೀಗಾಗಿ ಇಂತಹ ಹಲವಾರು ಸುಳ್ಳು ಸುದ್ದಿಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾನೆ ಇರ್ತವೆ. ಅವುಗಳನ್ನು ನಂಬೋದಕ್ಕೂ ಮುಂಚೆ ವಿಶ್ವಾಸಾರ್ಹ ಮೂಲಗಳಿಂದ ಖಚಿತಪಡಿಸಿಕೊಳ್ಳಿ ಅಂತ ನಾವು ನಿಮ್ಮಲ್ಲಿ ಮನವಿಯನ್ನು ಮಾಡ್ತೇವೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.